ಉಗ್ರ ಅಗ್ನಿ ಉರಿತಾ ಉಂಟಲ್ಲಿ.
ಹ್ಮ್.
ಕಾಳಿ ಶಕ್ತಿಗೂ ತಡೆ ಕೊಟ್ಟು ನಿಲ್ಸಿದ್ದಾರೆ.
ಹ್ಮ್.
ಎರಡು ಪೇತಾತ್ಮ ಉಂಟಲ್ಲ ಅಲ್ಲಿ, ಬಲಿಷ್ಠ ಪೇಟ ಅಲ್ಲದು, ಪೇಟ್ಗಾಳಿ ಅಲ್ಲೇ ಅಲ್ಲದು, ಪೇಟ್ಗಾಳಿ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತೇನಮ್ಮ? ಮತ್ತೇನಮ್ಮ?
ಕಾಶ್ಮೋರ ಪ್ರಯೋಗ, ಕಾಶ್ಮೋರ ಪ್ರಯೋಗನೇ ಮಾಡಿದ್ದಾರೆ ಸ್ಥಳಕ್ಕೆ. ಮೃತ್ಯು ಪಾಶದಲ್ಲಿ ಸತ್ತೋದು ಯಾರು?
ನೇಣು ಹಾಕೊಂಡವ್ರು.
ಏಣ
ಮೃತ್ಯು ಪಾಶ, ಪಾಶದಿಂದ ಮೃತ್ಯು ಆದಂಥದ್ದು.
ಪಾಸ್ ಅದು ನೇಣು ಹಾಕೊಂಡವ್ರು.
ಅದು ಅದರಲ್ಲೇ ಆ ಶಕ್ತಿ ದೇವಿ ಶಕ್ತಿ ಒಳಗೆ ಅದು ಉಂಟು ಅನ್ನುವಂಥ ವಿಚಾರ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ದೇವಿ ಶಕ್ತಿನದು
ಅಂದ್ರೆ ಆ ಶಕ್ತಿ ಒಟ್ಟಿಗೆ ಅದು ಹೋರಾಡ್ತಾ ಬರ್ತಾ ಉಂಟು. ಹಾಂ,
ತೆಗೆಯೋದು ಮೊದ್ಲೇ.
ಗೊತ್ತಿದೆ. ಇನ್ನೊಂದು ಯಾವುದು
ಇನ್ನೊಂದಮ್ಮ.
ಅಪಮೃತ್ಯು ಆದಂಥದ್ದು ನಿನ್ನಕ್ಕಿಂತ ದೊಡ್ಡ ಹಿರಿಯವನು ಯಾರೋ
ಅಣ್ಣ ಒಬ್ಬ ಅವನು.
ಅವಾಗ ಅಪ್ಪ ಮೃತ್ಯು
ಅಲ್ವಾ?
ಹಾಂ
ಅದು ತೆಗಿಯ,
ಹೋಗಿದ.
ಹಾಂ
ಅದು ತೆಗಿಯ, ಅಷ್ಟು ತೆಗಿಯ.
ಹಾಂ
ನಿನ್ನ ಆಗನ ವಿಚಾರ ಕೇಳೋ, ಏನೂ ಆಗಲ್ಲ ನಿನ್.
ಹಾಂ
ಅರ್ಥ ಆಯ್ತಾ ನಾನು ಹೇಳಿದ್ದು?
ಆಯ್ತಾಯ್ತು. ಅದು ಮತ್ತೆ ಮನೆಯ
ಮುಂದೆ ಒಳ್ಳೇದಾಗುದುಂಟ ಎಲ್ಲರಿಗೂ?
ಹೌದಾ?
ನಿನ್ನಿಂದ ಮುಂದೆ ಒಳ್ಳೇದಾಗುದುಂಟ?
ಅಷ್ಟಿದ್ರೆ ಆಯ್ತು.
ನಿಮ್ಮಿಂದ ಜಿನ್ನ ಎಲ್ಲ ಒಳ್ಳೇದ.
ಹಾಂ,
ಬರ್ತಾರ, ಕಾಲು ಹಿಡ್ಕೊಂಡ್ ಬರ್ತಾರ,
ನಿನ್ನ ಹತ್ರ ಬರ್ತಾರೆ.
ಆಗ್ಬೋದು ಬೇರೆಯವರಿಂದ.
ನಿನ್ ಕಾಲು ಹಿಡ್ಕೊಂಡ್ ಬರ್ತಾರ. ಈಗ ಮೂರ್ ಜನ ಹೇಳಿಲ್ವ ನಾನು?
ಹಾಂ, ಅದನ್ನು ಯಾವ ರೀತಿ ಈ ಗುರುಗಳೇ ಸಂಪೂರ್ಣ ತೆಗಿಲಿಕ್ಕೆ ಆಗ್ತದೆ ಅದನ್ನು, ಅಥವಾ
ಹತ್ತಿಗಿರಿ.
100ಕ್ಕೆ 100 ಸಾಧ್ಯ ಉಂಟು. ಇವ್ರ ಹತ್ರ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ಯಾ ಮಗನೇ?
ಆಗಲ್ಲ ತಾಯಿ, ಅಲ್ಲ ಗೋಕರ್ಣದಲ್ಲಿ ಮಾಡಬೇಕು ಅನ್ನುವಂಥ ವಿಚಾರ ನನಗೆ ಬಂದಿತ್ತು. ಅದಕ್ಕೆ ನಾನು ಪ್ರಶ್ನೆ ಕೇಳಿದೆ ಇಲ್ಲೇ.
100ಕ್ಕೆ 100 ಮಾಡಿಸ್ಕೊಳ್ಬೇಕು, ಅದು ಬಂದಿ ಆಗ್ಬೇಕು, ಬಂದಿ ಮಾಡಿಸ್ಬೇಕು, ಇಲ್ಲ ಮೋಕ್ಷವನ್ನ ಕಳಿಸ್ಬೇಕು, ಇಲ್ಲ ನಿನ್ನ ಬ್ರಾಹ್ಮಣ ಮುಖಾಂತರ ತೆಗಿಬೇಕು.
ಹಾಂ,
ಬ್ರಾಹ್ಮಣನ ಮುಖಾಂತರ ನೀ ಕೊಟ್ಟು 100ಕ್ಕೆ 100 ಹೋಗೋದಿಲ್ಲ.
ಹೋಗೋದಿಲ್ಲ. ನಾ ಮಾಡಿಸಿದ್ರೆ 2 ಸರಿ ಆಯಿತು ಮಾಡು.
ನಿನ್ನ ವಿರುದ್ಧನೇ ಇದ್ದಾರೆ ಅವರು ಹೋದವರು.
ಹಾಂ,
ಬ್ರಾಹ್ಮಣನ ಮುಖಾಂತರ ನೀನು ಕೊಡೋದಲ್ಲ, ಹಿರಿಯವರು ಕೊಡಬೇಕಾಗತ್ತೆ.
ಹೌದು,
ಹಿರಿಯವರು ಯಾರಿದ್ದಾರೆ ಅವ್ರು ಕೊಡ್ಬೇಕಾಗತ್ತೆ.
ಅವ್ರು ಕೊಡುವುದಿಲ್ಲ, ನನ್ನ ಮೇಲೆ ವಿರುದ್ಧ ಅವರೆಲ್ಲರೂ
ಅದನ್ನ ದಿಗ್ಬಂಧನ ಮಾಡಿ ಇಟ್ಟರೆ ಒಳ್ಳೆ ವಿಚಾರ, ಇಲ್ಲ ಮೋಕ್ಷ ಕಳಿಸ್ಬೇಕು ವಿಚಾರ.
ದಿಗ್ಬಂಧ. ಹಾಂ,
ಮೋಕ್ಷ ವಿಚಾರ ಗೊತ್ತಿದ್ಯಾ ನಿನ್ಗೆ?
ಅಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಗುರುಗಳ ಇಲ್ಲ.
ಮೋಕ್ಷ ವಿಚಾರ ಗೊತ್ತಿಲ್ವಾ?
ಅದು ಗೋಕರ್ಣದಲ್ಲಿ ಮೋಕ್ಷ ಮಾಡೋಕೆ ನಮ್ಮ ಹತ್ರ ಆಗೋದಿಲ್ಲ, ನಾವು ಹಿರಿಯವರಲ್ಲ, ಹೋಗೋದಿಲ್ಲ.
ಅದು ನೀನು ಕೊಟ್ಟರು ಹೋಗಲ್ಲ ಅಂತ ಹೇಳ್ತಾ ಇರೋದು ನಾನು.
ಹಾಂ, ಅದಕ್ಕಾಗಿ. ಹಾಂ
100ಕ್ಕೆ 100 ಹೋಗೋದಿಲ್ಲ, ಕಾಳಿ ಶಕ್ತಿಯಿಂದನೇ ಸಾಧ್ಯ ಉಂಟು.
ಹಾಂ
ಕಾಳಿ ಶಕ್ತಿ ಇದ್ದಾಳಲ್ವಾ, ಅವಳಿಂದ ಸಾಧ್ಯ ಉಂಟು.
ಹಾಂ,
ಅರ್ಥ ಆಯ್ತಾ?
ಆಯ್ತು ಆಯ್ತು.
ಇಲ್ಲಿದ್ದಾಳಲ್ವಾ ಸ್ಥಾನವನ್ನಲ್ಲಿ. ಹಾ ಹಾ ಹಾ, ದುರ್ಗಾದೇವಿ ಬರ್ಬೇಕಲ್ಲ, ಒಳಭಾಗದಲ್ಲಿ ಬರ್ಬೇಕಲ್ಲ, ಬೆಳಕು ಕಾಣಿಸ್ಬೇಕಲ್ಲ, ಅಲ್ಲಿ
ಹೌದು ಹೌದು ಹೌದಮ್ಮ.
ಹಾಂ
ಬೆಳಕು ಕಾಣಿಸ್ಬೇಕು, ಚೌಂಡಿ ಬರ್ಬೇಕು ಅಲ್ಲಿ.
ಹೌದು, ಆಯ್ತಮ್ಮ.
ಲಕ್ಷ್ಮಿಯನ್ನ ಎಳೆದುಕೊಂಡು ಮಾಟ ತಂತ್ರದಿಂದ ಬಾವಿಯಲ್ಲಿ ಪ್ರಯೋಗ ಮಾಡಿದ್ದು ಎಲ್ಲ ನಾನು ಸರಿ ಮಾಡಿಕೊಟ್ಟಿದ್ದೆ ಆ ಸ್ಥಾನದಲ್ಲಿ. ಆದ್ರೆ ವಿಚಾರ ಇಷ್ಟೇ, ಇವರಿಗೆ ನಷ್ಟ ನಷ್ಟ ನಷ್ಟ.
ಹೌದು ಹೌದು ಹೌದು.
ಮೂಲ ನಾಗನನ್ನ ತರಿಸ್ಬೇಕು.
ಆಯ್ತು.
ನಾಗನನ್ನ ದೃಷ್ಟಿ ಬಂದಿ ಮಾಡಿಟ್ಟಿದ್ದಾರೆ ಅವರು.
ಹ್ಮ್
ಹಾಂ
ಮೂಲ ನಾಗ ಒಂದಿದೆ, ಅಲ್ಲಿ ಇರುವಂತ ಒಂದು ನಾಗ ಇದೆ. ನಿಧಿ ಕಾಯುವಂತ ನಾಗ ಬೇರೆ, ಮೂಲ ಇರುವಂತ ನಾಗ ಬೇರೆ.
ಹ್ಮ್. ಬೇರೆ ಬೇರೆ.
ಅರ್ಥ ಆಯ್ತಾ?
ಅರ್ಥ.
ಹಾಂ
ಸ್ಥಾನದಲ್ಲಿರುವಂತ ನಾಗ ಬೇರೆ, ನಿಧಿ ಕಾಯುವಂತ ನಾಗ ಬೇರೆ.
ಹಾಂ ಹಾಂ ಹಾಂ.
ಅರ್ಥ ಆಯ್ತಾ? ಈ ನಾಗ ಬಿಡುಗಡೆಯಾಗಿ ಬಂದಿದ್ದಾನೆ ಇಲ್ಲಿ.
ಹೌದಾ?
ಇಲ್ಲಿರುವಂತ ಸ್ಥಳದ ನಾಗ ಬಿಡುಗಡೆಯಾಗಿ ಬಂದ್ರು ಈ ನಾಗನನ್ನ ಕೈವಶ ಮಾಡ್ತಾ ಇದ್ದಾರೆ, ಮಾಡ್ಕೊಂಡಿದ್ದಾಗಿದೆ.
ಅವ್ರದ್ದು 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 ಕತೆ ಅದು.
ಹೌದೌದು.
ಇಲ್ಲಲ್ಲ,
ಪ್ರತಿಯೊಬ್ಬರಿಗೂ ತಡೆದಿರೋರು.
ನಿನ್ನ
ನನ್ನ ತಡಿಲಿಕ್ಕೆ ಸಾಧ್ಯ ಆಯ್ತಾ?
ಇಲ್ಲಲ್ಲ,
ನನ್ನ ತಡಿಲಿಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ ಅಲ್ಲಿ?
ಹ್ಞೂ
ಯಾಕೆ ತಡಕ್ಕೆ ಸಾಧ್ಯ ಆಗ್ಲಿಲ್ಲ ಗೊತ್ತುಂಟಾ?
ಇಲ್ಲ, ಗೊತ್ತಿಲ್ಲಮ್ಮ.
ಹ್ಞೂ
ಹ್ಮ್ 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 ನನ್ನ ತಡೆದ್ರೆ ರಕ್ತ ಕಾರಿ ಸಾಯ್ತಾರೆ, ನೆನ್ಪಿಟ್ಕೊ. ನನ್ನ ತಡೆದ್ರೆ ರಕ್ತ ಕಾರಿ ಅವ್ರು ಸಾಯ್ತಾರೆ. ಯಾಕೆ ಹೇಳು? ಅಷ್ಟು ಭಕ್ತಾದಿಗಳ ಶಕ್ತಿಯನ್ನು ನಾನು ಕೈವಶ ಮಾಡಿ ಇಟ್ಕೊಂಡಿದ್ದೇನೆ ಈಗ, ಗೊತ್ತಾಯ್ತಲ್ವಾ?
ಹ್ಞೂ
ಹೌದಮ್ಮ.
ನನ್ನ ತಡೆದ್ರೆ ಭಕ್ತಾದಿಗಳ ಶಕ್ತಿ ಬಂದು ಇಲ್ಲಿ ನಿಂತ್ಕೊಡುತ್ತೆ ಇಲ್ಲೇ.
ಹ್ಮ್.
ಆ ರೀತಿ ವಚನ ಇದೆ ಸ್ಥಾನಕ್ಕೆ. ಶುದ್ಧತೆ ಇಲ್ಲ ಸ್ಥಾನ.
ಹ್ಞೂ
ಮಹಾಲಕ್ಷ್ಮಿ ಸಂಚಾರ ಮಾಡುವಂತ ಸ್ಥಾನ.
ಹ್ಞೂ
ಶ ಶ ಶ ಶ ತಪಸ್ಸು ಆಚರಣೆ ಆಗ್ಬೇಕಿತ್ತು ಆ ಸ್ಥಾನದಲ್ಲಿ.
ಹ್ಞೂ ಹ್ಞೂ
ಇವತ್ತಿಗೆ ಹೇಳಿದ ಕಾರ್ಯಗಳು ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಆಗುವಂತ ಕಾರ್ಯ ಉಂಟು ಆ ಜಾಗದಲ್ಲಿ.
ಹ್ಞೂ
ಶೇ ಅವರು ಉಳ್ಕೊಂತ ಇಲ್ಲ ಬಾಲಕರು.
ಹ್ಞೂ
ಯಾರು ಬಾಲಕರು ಉಳಿಸ್ಕೊಂತಿಲ್ಲ. ಶಕ್ತಿ ಇರುವುದೇ ಸುಳ್ಳು ಅಂತ ತಿಳ್ಕೊಂತಿದ್ದಾರೆ ಅಲ್ಲಿ. ಶೇ ಶೇ ದುರ್ಗಾದೇವಿ ಆವನೆ ಮಾಡಿಸು ಆ ಸ್ಥಾನಕ್ಕೆ.
ಹ್ಞೂ ಹ್ಞೂ
ಆ ಸ್ಥಾನದಲ್ಲಿ ದುರ್ಗಾದೇವಿ ಆವನೆ ಮಾಡಿಸಿದ್ದೆ ಆದಲ್ಲಿ ಇದು ಪ್ರಯೋಗ ಅಲ್ಲ, ಛಿದ್ರ ಛಿದ್ರವಾಗಿ ಹೋಗುತ್ತೆ ಸ್ಥಾನ.
ಹ್ಞೂ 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 ಹ್ಞೂ
ಮಾಡಾಕಿದವ್ರ ಸ್ಥಾನ ಆ ಸ್ಥಾನ ಅಲ್ಲ, ಮಾಡಾಕಿದವ್ರ ಸ್ಥಾನ
ಹ್ಞೂ ಅದೇ ಮಾಡೇ ಇರ್ತಾರಲ್ಲ ಅವ್ರದ್ದು.
ಅವ್ರದ್ದು ಛಿದ್ರ, ಸಮಯ ಇಲ್ಲ.
ಹ್ಞೂ ಹ್ಞೂ
ಆ ದುರ್ಗಾದೇವಿ ಒಳಗೆ ಪ್ರವೇಶ ಆಗ್ಬೇಕು, ಇವರ ಸ್ಥಳಕ್ಕೆ ಪ್ರವೇಶ ಆಗ್ಬೇಕು.
ಏನೇನೈತೆ ಅಲ್ಲಿ? ಏನೈತೆ ಅಂತ ಕೇಳೋಣ ಅಲ್ಲಿ.
ಏನೇನಿದೆ ಅಮ್ಮ ಅಲ್ಲಿ?
ಸುತ್ತು ಬೆಂಕಿ,
ಹ್ಞೂ
ಬೆಂಕಿ. ಆಮೇಲೆ
ಸುತ್ತು ಬೆಂಕಿ ಹಾಕಿಟ್ಟಿದ್ದಾರೆ.
ಆಮೇಲೆ
ಯಾವ ಶಕ್ತಿನೂ ಬರಬಾರ್ದು ಮುಂದೆ ಅಲ್ಲಿ, ಯಾವ ಶಕ್ತಿ ಅಲ್ಲಿ ಮುಂದೆ ಬರಬಾರ್ದು.
ಎಷ್ಟು ವರ್ಷ ಆಗೈತೆ?
ಸುತ್ತು ಮಂದಿ
ಎಷ್ಟು ವರ್ಷ ಆಯ್ತಿದೆ ಮಾಡಿ?
28 ವರ್ಷ ನನ್ನ ಬಂದಿ ಮಾಡಿ 28 ವರ್ಷ.
ಹ್ಞೂ ಯಾರು ಮಾಡಿರೋದೀಗ?
ಶೇ
ಮಾಡಿರೋದು ಯಾರ್ದಮ್ಮ? ಅದಕ್ಕೂ ಮುಂಚೆ ಮಾಡಿದ್ದು ಯಾರು?
ಶೇ ದುಷ್ಟ ಕೇರಳದ ವಿದ್ಯೆಯಿಂದ ಮಾಡಿದ್ದಾನೆ, ಕೇರಳ ಮಂತ್ರವಾದಿ.
ಯಾರು ಮಾಡ್ಸಿರೋದು?
ಯಾರು ಮಾಡಿದ್ದದು?
ಶೇ ಕುಟುಂಬದವರೇ, ನೆರೆಹೊರೆಯವರೇ.
ಕುಟುಂಬದವ್ರು ಯಾರು? ಅವ್ರ ಹೆಸರು? ಅವ್ರ ಹೆಸರು
ಶೇ ಶೇ 3 ಜನ ಸೇರ್ಪಡೆ ಆಗಿದ್ದಾರೆ.
ಯಾರ್ಯಾರು ಅವರು?
ಒಂದು ಇವರ ಕುಟುಂಬದ
ಯಾರು
ಯಕ್ಷಿ ಬೇಕು ಅವನಿಗೆ, ಯಕ್ಷಿ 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 ಬೇಕು ಅವನಿಗೆ.
ಹ್ಞೂ ಅಂದರೆ ಈ ದೇವ್ರನ್ನ ಅಲ್ಲಿ ಕಟ್ ಮಾಡ್ಕೊಂಡು ಇದು ಮಾಡ್ಕೊಂಡು.
ಕಟ್ ಮಾಡ್ಕೊಂಡ್ ಮಾಡ್ತಾ ಇದಾರ.
ಇನ್ನೊಂದು ಪಕ್ಕದವನು
ಹಾಂ.
ಪಕ್ಕದವನು ಯಾರು?
ಅಲ್ಲೊಬ್ಬಿದ್ದಾನೆ ಕುಟುಂಬದವ.
ರಾಜೇಶ್.
ಮೂಲತಃ ಅವರಿಗೆ ತೊಂದರೆ ಆಗ್ತಾ ಕೊಡ್ತಿದ್ದೆ ನಾನು.
ಹ್ಞೂ
ಹ್ಮ್ ಹ್ಮ್.
ಅವ್ರಿಗೆ ತೊಂದರೆ ಕೊಡ್ತೇನೆ, ನನಗೆ ದಿಗ್ಬಂಧನ ಮಾಡಿಟ್ಟಿದ್ದಾರೆ. ಈ ನನ್ನ ಬಲದಲ್ಲಿ ಏಳಿಸ್ಲಿಕ್ಕೆ ನೋಡ್ತಿದ್ದಾರೆ.
ಇನ್ನೊಬ್ಬ ಯಾರು?
ನನ್ನ ವಸ್ತು ತೆಗಿಲಿಕ್ಕೆ ಹೋಗಿದ್ದಾರೆ.
ಇನ್ನೊಬ್ಬ ಯಾರು?
ನನ್ನ ವಸ್ತುವನ್ನು ತೆಗಿಲಿಕ್ಕೆ ವಂಚ ಹಾಕಿದ್ದಾರೆ ಅಲ್ಲಿ.
ಹ್ಞೂ ವಸ್ತು ಐತೆ ಅಲ್ಲಿ.
ನನ್ನ ಬಲಿಷ್ಠ ವಸ್ತುವನ್ನು ತೆಗಿಲಿಕ್ಕೆ ವಂಚ ಹಾಕ್ತಿದ್ದೇನೆ. ನನ್ನ ಒಳಗೆ ಸಂಚಾರನೇ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಇನ್ನೊಂದು ಅರ್ಚಕ,
ಹ್ಞೂ ಹ್ಞೂ
ಹ್ಮ್.
ಆ ದುರ್ಗಾದೇವಿ ಅರ್ಚಕ,
ಅರ್ಚಕ, ಹಾ, ಗೊತ್ತಾಯ್ತು.
ದುರ್ಗಾದೇವಿ ಸ್ಥಾನದಲ್ಲಿ ಅರ್ಚಕ
ಹಾ.
ಹ್ಞೂ
ಹೊಡ್ತಾ ಕೊಡ್ತಾ ಇದ್ದಾಳೆ ದುರ್ಗಮ್ಮ. ಇನ್ನೂ ಮುಟ್ಲಿಲ್ಲ ಅವನಿಗೆ, ಇನ್ನೂ ಸಾಕಾಗ್ಲಿಲ್ಲ ಅವನಿಗೆ.
ಹ್ಞೂ ಹ್ಞೂ
ಸ್ಥಳದಲ್ಲಿ ಶಕ್ತಿ ಅವಮಾನ ಆಗ್ತದೆ ಹೇಳ್ಕೊಂಡು ಅವನಿಗಷ್ಟೇ ಕಾಪಾಡ್ತಾ ಇದ್ದಾಳೆ.
ಹ್ಞೂ
ಶಕ್ತಿಯ ವಿಚಾರಕ್ಕೆ ಇಡ್ತಾ ಇದ್ದಾನವ. ನನ್ನ ಮಾಸತಿ ಕಳಿಸು ಅಂತ ಹೇಳಿ ಹೇಳ್ತಿದ್ದಾನೆ. ಸಾಧ್ಯನೇ ಇಲ್ಲ, ಆ ಸ್ಥಾನಕ್ಕೆ ಹೋಗುದಿಲ್ಲ ಅವಳ ಕೆಂಡ ಮಾಸ್ತಿ.
ಹ್ಞೂ
ಮೂಲ ಚೌಂಡಿಯನ್ನ ಕಿತ್ತುಕೊಂಡು ಹೋಗಿದ್ದಾರೆ.
ಹ್ಞೂ
ನನ್ನ ಸಳಬಾಳವಿರುವಂಥ ಮೂಲ ಚೌಂಡಿ, ನಮ್ಮ ಭಾಷೆಯನ್ನು ಮಾತಾಡುವಂಥ ಮೂಲ ಚೌಂಡಿಯನ್ನ ಕಿತ್ಕೊಂಡು ಪರರ ಸ್ಥಾನದಲ್ಲಿ ತೆಕ್ಕೊಂಡು ಹೋಗಿದ್ದಾರೆ. ಇವತ್ತೇ ಅಲ್ಲಿ ಆರೋಗ್ಯ ಸ್ಥಿರ ಇಲ್ಲ, ಆರೋಗ್ಯ ಸ್ಥಿರ ಇಲ್ಲ. ಮಹಾಲಕ್ಷ್ಮಿಯನ್ನೇ ತೆಗೆದುಕೊಂಡು ಹೋಗಿದ್ದಾರೆ ಸ್ಥಳದಿಂದ, ಮಹಾಲಕ್ಷ್ಮಿಯನ್ನೇ ತೆಗೆದುಕೊಂಡು ಹೋಗಿದ್ದಾರೆ ಸ್ಥಳದಿಂದ. ಸಂಪೂರ್ಣ ಇವರಿಗೆ ನಾಶ ಕೊಟ್ಟಿದ್ದಾರೆ, ಸಂಪೂರ್ಣ ನಾಶ ಕೊಟ್ಟಿದ್ದಾರೆ. ಇಲ್ಲೇ ಪರಿಹಾರ 100ಕ್ಕೆ 100 ಸಾಧ್ಯ. ಇಲ್ಲೇ ಪರಿಹಾರ, ಇಲ್ಲೇ ಇವರಿಗೆ ನಂಬಿದ್ರೆ, ಈ ತಾಯಿ ನಂಬಿದ್ರೆ 100ಕ್ಕೆ ನಾನು ಮೇಲೆ ಬಂದು ಇವರಿಗೆ ಅನುಗ್ರಹ ಮಾಡಿಸ್ತೇನೆ, ಅನುಗ್ರಹ ಮಾಡಿಸ್ತೇನೆ, ಅನುಗ್ರಹ ಮಾಡಿಸ್ತೇನೆ.
ಹ್ಞೂ.
ವರಾಹರೂಪಂ ವರಾಹರೂಪಂ ದೈವವರಿಷ್ಠಂ
ಆಯ್ತು ಆಯ್ತು ಆಯಿತು.
ಕತ್ತಲೆ ಆಗೋಯ್ತು. ಆ ವಚನ ಹೇಳಿದ್ದೆ ಕತ್ತಲೆ ಆಗೋಯ್ತು. ಆ ವಚನ ಹೇಳಿದಲ್ವಾ, ಕತ್ತಲೆ ಆಗೋಯ್ತು.
ಹ್ಞೂ. ಕತ್ಲೆ ಆಯಿತಾ?
ಹೌದು, ಕತ್ತಲೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಎರಡು ವಚನ ಹೇಳಿದಲ್ವಾ ಈಗ, ಕತ್ತಲೆ ಆಗೋಯ್ತು.
ಹ್ಞೂ
ಕಣ್ಣೇ ಕಾಣಿಸ್ತಾ ಇಲ್ಲ, ಕಣ್ಣೇ ಕಾಣಿಸ್ತಿಲ್ಲ, ಆ ರೀತಿ ಕತ್ತಲೆ ಆಗೋಯ್ತಲ್ಲಿ.
ಹ್ಞೂ ಹ್ಞೂ
ಶೇ ಬಲಿ ಬಲಿ ಬಲಿಲಿಕ್ಕಿಟ್ಟಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ.
ಕತ್ತಲೆ ಆಗೋಯ್ತು, ಕತ್ತಲೆ ಆಗೋಯ್ತು.
ವಜ್ರದಂತದರ ರಕ್ಷಾಕವಚ.
ಇವರು ತುಂಬ ಶಕ್ತಿವಂತರು. ಇವರು ಒಂದು ದೇವಿ ಆರಾಧಕರು. ಅಲ್ಲಿ ಒಂದು ನಾಗ, ಆ ಕಡೆ ಸುಮಾರು ನಾಗ ಯಕ್ಷ, ನಾಗ ಯಕ್ಷಿಯ, ಆಮೇಲೆ ಒಂದು ಚೌಡಿ, ಭೂತ, ಕೆಲವು ಎಲ್ಲ ದೈವ ಭೂತಾರಾಧನೆಗಳು, ದೈವಾರಾಧನೆಗಳು ಜಾಸ್ತಿ ಆ ಕಡೆ.
ಅಲ್ಲಿ ಇವ್ರದ್ದು ಸ್ವಂತ ಜಾಗದಲ್ಲಿ ಇವರು ಮಾಡ್ಕೊಂಡಿರೋಂಥದ್ದು.
ಹ್ಞೂ ಹ್ಞೂ
ಇವ್ರು ಏನು ಮಾಡಿದ್ದಾರೆ, ಇದು ಇವರು ವಂಶ ಪರಂಪರವಾಗಿ ಬಂದಿರೋಂಥ ದೈವಶಕ್ತಿ ಇದು.
ಹ್ಞೂ
ಈ ದೈವಶಕ್ತಿನ ಏನು ಮಾಡಿದ್ದಾರೆ, ಇವ್ರಿಗೆ ಅದು ಕನೆಕ್ಟಿವ್ ಆಗಬಾರ್ದು ಮತ್ತು ಇವ್ರಿಗೆ ಒಳ್ಳೇದಾಗಬಾರ್ದು ಅಂತೇಳಿ ಇಲ್ಲಿ ಬೇರೆ ಯಾರೂ ಅಲ್ಲ, ದಾಯಾದಿಗಳೇ ಅವ್ರಿಗೆ ಆ ರೀತಿ ತೊಂದರೆ ಮಾಡಿರೋದು, ಸಂಬಂಧಿಕರು.
ಹ್ಞೂ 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 ಸಂಬಂಧಿಕರು. ಹ್ಞೂ
ಇವ್ರಿಗೆ ಆ ದೈವಶಕ್ತಿ ಬಂದ್ಬಿಟ್ರೆ ತುಂಬ ಒಳ್ಳೇದಾತೈತೆ, ಇವರು ಚೆನ್ನಾಗಿ ಮುಂದುವರೆದು ಬಿಡ್ತಾರೆ, ಅಭಿವೃದ್ಧಿ ಆಗ್ತಾರೆ ಅಂತೇಳಿ ಆ ರೀತಿ ಮಾಡಿ ಅದು ಹೆಂಗಾಗೈತೆ ಅಂತಂದರೆ ರಿಯಲ್ಲು ನೀವು ನಂಬ್ತಿರೋ ಬಿಡ್ತಿರೋ, ಅವರು ಕೆಲವು ವಿಚಾರಗಳಲ್ಲೆಲ್ಲ ನಮ್ಮ ವೀಡಿಯೋದಾಗ ನೋಡಿ, ಅವರು ಪೂರ್ತಿ ವೀಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ನಾಗ ಅವ್ರಿಗೆ ಲೈವಲ್ಲಿ ಈಗ ನಾವೇನು ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತಾ ಇರ್ತೀವಲ್ಲ, ಅದೇ ಥರ ಮಾತಾಡೋದಂತೆ ಅವ್ರಿಗೆ.
ಹ್ಞೂ ಓಕೆ, ಹಾಂ.
ನಿನ್ಗೆ ಇದೇ ಸಮಸ್ಯೆ, ಇಂಥವರೇ ಮಾಡ್ತಾರೆ, ಈಗ ಇಂಥ ಕೆಲಸಕ್ಕೆ ಹೋಗು ಅಂತೇಳಿ ಆ ರೀತಿ ಚೆನ್ನಾಗಿ ಎಲ್ಲ ಕಾಣಿಸಿ ಇದು ಮಾಡಿ ಅವ್ರಿಗೆ ಆ ರೀತಿ ತೋರಿಸೋದಂತೆ ದೈವಶಕ್ತಿ.
ಹ್ಞೂ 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 ಹ್ಞೂ
ಆ ಹುತ್ತದೊಳಗಡೆ ನಾಗನ ಬಂಧಿಸಿ ಸುತ್ತು, ಅಂದರೆ ಹುತ್ತದ ಒಳಗಡೆನೆ ಪೂರ್ತಿ ನಾಗಪ್ಪನ ಬಂಧಿಸಿದ್ದಾರೆ, ಸುತ್ತು ಬೆಂಕಿ ಹಾಕಿದಾರಂತೆ.
ಹ್ಞೂ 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 ಇದು ಒಂದು ಪ್ರಯೋಗ ಮಾಡಿರೋದು.
ಪ್ರಯೋಗ ಅದು.
ಹಾಂ ಹಾಂ, ಕಣ್ಣು ಕಾಣಲ್ಲ, ಬಟ್ ಅದು ಫ್ಯಾಕ್ಟ್ ಇದೆ.
ಈಗ ಫುಲ್ಲು ಪ್ಯಾಕ್ ಆಗಿದೆ, ಯಾವ ಕಾರಣಕ್ಕೂ ನಾಗಪ್ಪನ ಈಚೆಗೆ ಬರಲೇಬಾರ್ದು.
ಹಾಂ ಹಾಂ, ಓಕೆ ಓಕೆ.
ಮತ್ತು ಇದು ಯಾವುದಾದ್ರು ದುರ್ಗಾದೇವಿ ಮತ್ತೆ ಇಲ್ಲಿಗೆ ಬರಬಾರ್ದು, ಅಲ್ಲೇ ಬಂಧಿಸಿದ್ದಾರೆ ಅಂತೆ.
ಹ್ಞೂ
ಎಲ್ಲಿ ಅಲ್ಲಿ ಒಂದು ದೇವಸ್ಥಾನ ಇತ್ತಲ್ಲ, ಅಲ್ಲೇ ಬಂಧಿಸಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿನ ಶಕ್ತಿ ತಗೊಂಡಾಗ ಅಲ್ಲಿ ಬಂಧಿಸಿದ್ದಾರೆ. ನಾಗಪ್ಪನ ಹುತ್ತದೊಳಗಡೆನೆ ಬಂಧಿಸಿದ್ದಾರೆ. ಭೂತಶಕ್ತಿ ಎಲ್ಲ ಮಾಡಿ ಕಾಶ್ಮೀರ ಪ್ರಯೋಗ ಅಂತ ಮಾಡಿರೋದು.
ಹ್ಞೂ ಹೌದಾ?
ಅದೇ ದೈವಶಕ್ತಿನೇ ಆ ಒಂದು ಸಾಧನೆ ಮಾಡಿ ಮತ್ತೆ ಅವ್ರ ಮೈ ಮೇಲೆ ಕನೆಕ್ಟಿವ್ ಕೊಡಿಸಿ ಬರೆಸಿ ಅದು ಏನಾಗೈತೆ ಅಂತೇಳಿ ಆ ದೈವಶಕ್ತಿ ಮೇಲೆ ಆಧಾರ ಮೇಲೇ ಇವೆಲ್ಲ ತಿಳಿಸಿದ್ದು ನಾನು
ಹ್ಞೂ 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 ಅಂದರೆ ಅಲ್ಲಿ ಬಂಧನ ಆಗಿರೋ ದೈವಶಕ್ತಿನ ಇವ್ರ ಮೇಲೆ ನೀವು ಕರೆಸಿದ್ದು.
ಎಳ್ಸಿದ್ದದು.
ಸೊ ಆಮೇಲೆ ಇವರು ಆ ದೈವಶಕ್ತಿ ಮುಖಾಂತರ ಅಲ್ಲಿ ಏನು ನಡೆದೈತೆ ಅನ್ನೋದನ್ನು ತಿಳಿಸಿರೋದು.
ಅಲ್ಲ, ದೈವಶಕ್ತಿ ಇವ್ರ ಮೈ ಇವ್ರಿಗೆ ಆಹ್ವಾನ ಐತಲ್ಲ, ಅದಾದ ಮೇಲೆ ಅವ್ರ ಮುಖಾಂತರವಾಗಿ ಎಲ್ಲ ಹೇಳಿದ್ದು, ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ತೊಂದರೆ ಮಾಡಿದ್ದಾರೆ, ಆಮೇಲೆ ಏನು ಪ್ರಯೋಗ ಮಾಡಿದ್ದಾರೆ ಅಂತಲೂ ಹೇಳ್ತಲ್ಲ ಅಲ್ಲಿ ಮೇನು ಈ ಥರ.
ಹಾಂ. ಹ್ಞೂ ಹ್ಞೂ
ಆಮೇಲೆ ಎಲ್ಲ ಬಿಡುಗಡೆ ಮಾಡಿ, ಆಮೇಲೆ ಅದು ಮುಖಾಂತರವಾಗಿ ಅವ್ರಿಗೆ ಏನೇನು ಪೂಜೆ ಮಾಡಬೇಕೆಲ್ಲ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡಿ.
ಹ್ಞೂ ಹ್ಞೂ
ತುಂಬ ಕಷ್ಟ ಇವು, ಯಾಕಂತಂದರೆ ಕಾಶ್ಮೀರ ಪ್ರಯೋಗ ಅಂತಂದರೆ ಏನಿದು ಸಾಮಾನ್ಯದ ಪ್ರಯೋಗ ಅಲ್ಲ, ಅದು ಕಷ್ಟದವಾದ್ದು, ಭಯಾನಕ ಇದು.
ಹ್ಞೂ ಹೌದು, ತುಂಬ ಕಷ್ಟವಾದ್ದೇ ಅದು, ಭಯಾನಕ ಪ್ರಯೋಗ.
ಆಮೇಲೆ ಅಷ್ಟು ರಿಸ್ಕ್ ತಗೊಂಡು ಕ್ಲಿಯರ್ ಮಾಡಿ ಅವ್ರ ಮುಖಾಂತರವಾಗಿಯೇ ಮತ್ತೆ ಅವ್ರದ್ದು ಬಿಡುಗಡೆ ಎಲ್ಲ ಆದಮೇಲೆ ಮತ್ತೆ ಮತ್ತೆ ಆಹ್ವಾನ ತರಿಸಿ ಅವ್ರ ಮುಖಾಂತರವಾಗಿಯೇ ಇನ್ಮೂವರ್ದು ಸಮಸ್ಯೆ ಕ್ಲಿಯರ್ ಮಾಡಿಸಿದ್ದಾಯ್ತು ಅಲ್ಲಿ.
ಹ್ಞೂ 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 ಸೊ ನೆಕ್ಸ್ಟ್ ಬೇರೆ ಥರ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ ವೀಕ್ಷಕರೇ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.